Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನಾ ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋನ ಆದಷ್ಟು ಫುಲ್ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಏನನ್ನಿಸ್ತು, ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯನ ನಮಗೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನಿವತ್ತು ಶುಕ್ರವಾರ ಆಗಿರೋದ್ರಿಂದ ಆಷಾಢ ಅಂದಮೇಲೆ ಎಲ್ಲ ಹೆಣ್ಮಕ್ಳು ಬೆಳಗ್ಗೆನೇ ಎದ್ದು, ಅದರಲ್ಲೂ ಶುಕ್ರವಾರ ಅಂದರೆ ನಮ್ಮ ಹೆಣ್ಮಕ್ಳಿಗೆ ಒಂಥರ ಹಬ್ಬ ಇದ್ದ ಹಾಗೆ. ಹಾಗೆಯೇ ನಾನು ಕೂಡ ಇವತ್ತು ಮಾರ್ನಿಂಗು ಒಂದು ಫೋರ್ ತರ್ಟಿಗೆಲ್ಲ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ, ದೇವ್ರ ಪೂಜೆ ಅಂದರೆ ದೇವ್ರ ಪೂಜೆ ಮಾಡಬೇಕು ಅಂದರೆ ಹಿಂದಿನ ದಿವಸನೇ ನಾನು ಎಲ್ಲ ದೇವ್ರ ಪಾತ್ರೆ ಸಾಮಾನುಗಳೆಲ್ಲ ತೊಳೆದು ಇಟ್ಟಿದ್ದೆ. ಸೊ ಹಾಗೆಯೇ ಅದನ್ನೆಲ್ಲ ಇವಾಗ ಪೂಜೆ ಮಾಡಲಿಕ್ಕೆ ಅಂದ್ಬಿಟ್ಟು ಹೂವೆಲ್ಲ ಅಲಂಕಾರ ಮಾಡಿ ನಾನಿವಾಗ ಉಪ್ಪಿನ ದೀಪನ ಹಚ್ತಾ ಇದ್ದೀನಿ. ಶುಕ್ರವಾರ, ಎರಡನೇ ಶುಕ್ರವಾರ, ಮೊದಲನೇ ಶುಕ್ರವಾರ ನಾನು ಹಚ್ಚೋಕ್ಕಾಗಿರಲಿಲ್ಲ. ಈ ಶುಕ್ರವಾರ ಹಾಗೆ ಪೂಜೆ ಮಾಡಿದ್ದೆ ಅಷ್ಟೇ. ಈ ಶು ಎರಡನೇ ಶುಕ್ರವಾರ ನಾನು ಉಪ್ಪಿನ ದೀಪನ ಹಚ್ಕೊತಾ ಇದ್ದೀನಿ. ಹಾಗೆ ನಾನು ಇದನ್ನು ಕಂಟಿನ್ಯೂಸ್ ಆಗಿ ಮೂರು ಶುಕ್ರವಾರ ಮಾಡ್ತೀನಿ. ಹಾಗೆ ಉಪ್ಪಿನ ದೀಪ ಹಚ್ಚೋದ್ರಿಂದ ಮನೇಲಿ ಶಾಂತಿ ನೆಮ್ಮದಿಯ ಸಂಕೇತ ಅಂತ ಕೂಡ ಹೇಳ್ತಾರೆ. ಹಾಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತು ಉಪ್ಪು ಆಗಿರೋದ್ರಿಂದ ಲಕ್ಷ್ಮಿ ಉಪ್ಪಿನಲ್ಲಿ ನೆನ್ ನೆಲೆಸಿರ್ತಾಳೆ ಅನ್ನೋದು ಕೂಡ ಅಭಿಪ್ರಾಯ ಇದೆ. ಹಾಗೆ ಹರಳುಪ್ಪಲ್ಲಿ ಲಕ್ಷ್ಮಿ ನೆಲೆಸಿರೋದು ತುಂಬ ವಿಶಿಷ್ಟವಾದಂತಹ ಮಹತ್ವ ಇದೆ ಅದಕ್ಕೆ. ಹಾಗಾಗಿ ನಾನು ಕೂಡ ಇವತ್ತು ಶುಕ್ರವಾರ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ದೇವ್ರ ಮನೆ ಆಗಲಿ ಮನೆ ಆಗಲಿ ಎಲ್ಲನೂ ಶು ಶುಚಿ ಮಾಡಿಕೊಂಡು, ಹಾಗೆ ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಪೊಂಗಲ್ನ ಕೂಡ ಮಾಡಿಕೊಂಡಿದ್ದೆ, ಸಿಹಿ ಪೊಂಗಲ್ಲು.
ಬೇಗನೆ ಎದ್ದು ಕೆಲವ್ರಿಗೆ ಟಿಫನ್ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಅಂದರೆ ಬೇಗ ಎದ್ದು ಪ್ರಸಾದಕ್ಕೆ ಆಗಲಿ ಈ ಥರ ಈ ಕಡೆ ಪೂಜೆಗೆ ತುಂಬಾ ಟೈಮ್ ತಗೊಳುತ್ತೆ. ಹಾಗೆ ಪ್ರಸಾದ ಮಾಡೋದಾಗಲಿ ಎಲ್ಲ ಒಂದೇ ಸರಿ ಆಗಬೇಕಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಮುಂಜಾನೆ ಬೇಗನೆ ಎದ್ದು ಎಲ್ಲನೂ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನು ಕೂಡ ಪ್ರಸಾದಕ್ಕೆ ಸ್ವಲ್ಪ ತುಳಸಿನ ಹಾಕ್ಕೊತಾ ಇದ್ದೀನಿ. ಯಾವುದೇ ನಾವು ಪ್ರಸಾದ ಮಾಡಿದಾಗ ಅದಕ್ಕೆ ತುಳಸಿನ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಹಾಗೆಯೇ ನಾನಿಲ್ಲಿ ದೀಪಗಳನ್ನ ಕೂಡ ಹಚ್ಚಾಯಿತು. ಅದಕ್ಕೆ ಇವಾಗ ಜವಾದು ಪೌಡರ್ನ ಕೂಡ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಅಂದರೆ ಸುಗಂಧ ಭರಿತವಾದಂತಹ ವಸ್ತುಗಳಂದರೆ ಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಅದಕ್ಕೋಸ್ಕರ ನಾನು ಇವಾಗ ಎಲ್ಲ ದೀಪಗಳಿಗೂ ಸಹ ಜವಾದು ಪೌಡರ್ನ ಹಾಕ್ತಾಯಿದ್ದೀನಿ. ಹಾಗೆ ಮನೆಯಲ್ಲಿ ಇಷ್ಟು ದೀಪಗಳು ಹಚ್ಚಬೇಕು ಅನ್ನೋದು ಕೂಡ ಇದೆ. ಹಾಗಾಗಿ ನಾಲ್ಕು ದೀಪನ ಹಚ್ಚಬೇಕು, ನಾಲ್ಕು ದೀಪನ ಹಚ್ಚಬೇಕು. ಅದೇ ಒಂದೊಂದು ದೀಪಕ್ಕೂ ಒಂದೊಂದು ಥರ ಮಹತ್ವ ಇದೆ, ಆಯಿತಾ. ಹಾಗೆಯೇ ನಾನು ಕೂಡ ಇಲ್ಲಿ ತುಪ್ಪ ಉಪ್ಪಿನ ದೀಪನ ಹಚ್ಕೊಂಡಿದ್ದೀನಿ. ಅದಕ್ಕೆ ಆದಷ್ಟು ತುಪ್ಪ ಅಥವಾ ಎಳ್ಳೆಣ್ಣೆ ಎಳ್ಳೆಣ್ಣೆನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ತುಪ್ಪ ಇಲ್ಲ ಅನ್ನೋರು ಖಂಡಿತವಾಗಿಯೂ ಎಳ್ಳೆಣ್ಣೆ ಅಂತೂ ದೀಪದ ಎಣ್ಣೆ ಅಂತೂ ಇದ್ದೇ ಇರುತ್ತೆ, ಅದನ್ನು ಕೂಡ ನೀವು ಉಪಯೋಗಿಸ್ಕೋಬೋದು. ನಮ್ಮನೆಯಲ್ಲಿ ತೆಂಗಿನ ಗಿಡ ಸಸಿ ಇಷ್ಟುದ್ದ ಬಂದುಬಿಟ್ಟಿದೆ, ಇನ್ನೊಂದು ಸ್ವಲ್ಪ ಎತ್ತರ ಹಾಗೆ ಬೆಳೀಲಿ ಅಂತ ಹಾಗೆ ಬಿಟ್ಬಿಟ್ಟಿದ್ದೀನಿ. ಊರಲ್ಲಿ ಕೊಟ್ಟರೆ ಜಮೀನಿಗೆ ಹಾಕ್ಕೊತಾರೆ ಅಂತ ಹೇಳಿ ಹಾಗೆಯೇ ಬಿಟ್ಬಿಟ್ಟಿದ್ದೀನಿ, ಮನೆಯಲ್ಲೇ ಇರಲಿ ಅಂತ ಹೇಳಿ. ಚೆನ್ನಾಗಿ ಬರ್ತಾಯಿದೆ, ಏನೂ ತೊಂದರೆ ಅಂತೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೆಯೇ ನಾನು ಇವತ್ತು ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆಯೇ ನಾನು ಕೂಡ ದೇವ್ರ ಮನೆಯಲ್ಲೆಲ್ಲ ಅಲಂಕರಣ ಮಾಡಿ ಪೂಜೆನ ಕೂಡ ಮಾಡಿಕೊಂಡೆ. ಆದರೆ ಇನ್ನೊಂದು ವಿಷಯ ಏನು ಗೊತ್ತಾ, ಯಾರೂ ಕೂಡ ಬೆಂಕಿ ಕಡ್ಡಿ ಇರುತ್ತಲ್ಲ ಅದರಲ್ಲಿ ದೀಪನ ಹಚ್ಚಲಿಕ್ಕೆ ಹೋಗಬೇಡಿ. ಯಾವತ್ತಿದ್ರೂ ಅದು ನಮಗೆ ಶ್ರೇಷ್ಠ ಅಲ್ಲ. ಹಾಗೆ ದೇವರಿಗೂ ಕೂಡ ಆ ಥರ ಮಾಡೋದು ಒಳ್ಳೆಯದಲ್ಲ. ಹಾಗಾಗಿ ಯಾ ಆದಷ್ಟು ಊದುಗಡ್ಡಿ ಇರುತ್ತಲ್ವ, ಊದುಗಡ್ಡೀಲಿ ಹಚ್ಬೋದು, ಅಥವಾ ಬತ್ತಿಗಳಿರುತ್ತಲ್ವ ಅದನ್ನು ಎಣ್ಣೆಯಲ್ಲಿ ನೆನೆ ನೆನೆ ಹಾಕಿ ಆಮೇಲೆ ಅದರಿಂದ ದೀಪನ ಹಚ್ಕೊಂಡ್ರು ಕೂಡ ಒಳ್ಳೆ ಮಹತ್ವ ಕೂಡ ಇದೆ ಅದರಿಂದ. ಹಾಗೆ ನಾನು ಕೂಡ ಮಂಗಳಾರತಿನ ಕೂಡ ಮಾಡ್ಕೊಂಡಿದ್ದಾಯಿತು. ಹಾಗೆ ಮನೆಗೆಲ್ಲ ಸ್ವಲ್ಪ ಹೊಸ್ಲಿಗೆ ತುಳಸಿಗೆಲ್ಲ ಆರತಿನ ಮಾಡಿದ್ದಾಯಿತು. ಹಾಗೆ ಸ್ವಲ್ಪ ಧೂಪನ ಎಲ್ಲ ಕಡೆ ಹಾಕೋದ್ರಿಂದ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಕೂಡ ಎಲ್ಲ ಹೋಗುತ್ತೆ ಅಂತ ಒಂದು ನಂಬಿಕೆ. ಹಾಗೆಯೇ ನಾನಿಲ್ಲಿ ತುಪ್ಪದ ದೀಪನ ಕೂಡ ಮಾಡಿಕೊಂಡಿದ್ದೆ, ಅದನ್ನು ಕೂಡ ನಾನಿವಾಗ ಆರತಿ ಮಾಡ್ಕೊತಾ ಇದ್ದೀನಿ. ತುಪ್ಪ ದೀಪನ ಲಾಸ್ಟಲ್ಲಿ ತುಪ್ಪ ದೀಪನ ಅಂದರೆ ಉಪ್ಪಿನ ದೀಪನ ಹಚ್ಚಾದ್ಮೇಲೆ ಈ ರೀತಿ ತುಪ್ಪದ ದೀಪ ಮಾಡಿಕೊಂಡು ಆರತಿನ ಕೂಡ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಲಾಸ್ಟಲ್ಲಿ ಪೂಜೆ ಆದಮೇಲೆ ಈ ಥರ ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಹಾಗೆಯೇ ನಾನು ಕೂಡ ಇವತ್ತು ಶುಕ್ರವಾರ ಅಂದರೆ ಏನೋ ಒಂಥರ ಹಬ್ಬದ ರೀತಿಯೇ ಆಗೋಗಿತ್ತು. ಹಾಗೆಯೇ ನಮ್ಮನೆಯವರು ಕೂಡ ಅವ್ರದ್ದು ಸ್ನಾನ ಎಲ್ಲ ಮುಗಿಸಿ ಅವರು ಕೂಡ ಪೂಜೆನ ಮಾಡ್ತಾಯಿದ್ರು. ಅವ್ರು ಇವತ್ತು ಅವರು ಬೇಗನೆ ಎದ್ದು ಅವರು ನನ್ನ ಜೊತೆನೇ ಬೇ ಎದ್ದಿದ್ದರು. ಅಂದರೆ ನಾನು ಎದ್ದೇಳೋದು ಒಂದು ಅರ್ಧ ಗಂಟೆ ಮುಂಚೆಯೇ ಎದ್ದು ಕೂತ್ಬಿಟ್ಟಿದ್ರು ಅವರು. ನಂದು ಅಷ್ಟರೊಳಗೆಲ್ಲ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅವರು ಕೂಡ ಸ್ನಾನ ಮುಗಿಸಿ ಬಂದು ಅವರು ಪೂಜೆ ಮಾಡಿ ಪ್ರಸಾದನ ತೊಗೊಂಡ್ರು. ನಾನಿವತ್ತು ಈ ರೀತಿ ಸಿಂಪಲಾಗಿ ಪೊಂಗಲ್ನ ಮಾಡ್ಕೊಂಡಿದ್ದೆ. ಇವತ್ತಿನ ದಿನ ಹೀಗಾಯಿತು. ಹಾಗೆಯೇ ನಾನು ಕಾಳಿಕಾಂಬ ದೇವಸ್ಥಾನಕ್ಕೂ ಕೂಡ ಕೂಡ ಹೋಗಬೇಕಾಗಿತ್ತು. ಯಾಕೆಂದರೆ ಇವತ್ತು ಮೊದಲನೇ ವಾರ ನಾನು ನಿಂಬೆಹಣ್ಣು ದೀಪನ ಹಚ್ಚುತ್ತಾ ಇದ್ದೀನಿ. ಮೊದಲನೇ ವಾರ ಯಾರೂ ಒಂದು ನಿಂಬೆಹಣ್ಣನ್ನು ಹಚ್ಚೋಕೆ ಹೋಗ್ಬೇಡಿ. ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಿದ್ರೆ ಎರಡು ನಿಂಬೆಹಣ್ಣನ್ನು ತೊಗೊಂಡೋಗಿ ಹಚ್ಚಬೇಕು. ನಮ್ಮ ಕಾಳಿಕಾಂಬ ಟೆಂಪಲಲ್ಲೂ ಕೂಡ ತುಂಬಾ ಅದ್ಭುತವಾಗಿ ಬೆಣ್ಣೆ ಅಲಂಕಾರನ ಮಾಡಿದರು. ಹಾಗೆ ನಾನು ಕೂಡ ಹಾಗೆ ಟೆಂಪಲಲ್ಲೂ ಕೂಡ ನಾನು ಪೂಜೆ ಎಲ್ಲ ಮುಗಿಸಿ ನಿಂಬೆಹಣ್ಣು ದೀಪನ ಹಚ್ಚಿ ನಾನು ಕೂಡ ಮನೆಗೆ ಹೊರಟೆ. ನಂದು ಸ್ವಲ್ಪ ಅವತ್ತಿನ ದಿನ ಸ್ವಲ್ಪ ತಿಂಡಿ ಮಾಡೋದೆಲ್ಲ ಲೇಟೇ ಆಗಿಬಿಡುತ್ತೆ. ಹಾಗೆ ಟೆಂಪಲಲ್ಲಿ ದೀಪನ ಹಚ್ಚಿದ್ದು ಆಯಿತು. ಹಾಗೆ ದರ್ಶನನ ಕೂಡ ಮುಗಿಸ್ಕೊಂಡು ನಾನು ಮನೆಗೆ ಹೋಗಬೇಕಿತ್ತು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಹಾಗೆ ನಮ್ಮ ಕಾಳಿಕಾಂಬ ದೇವಸ್ಥಾನದ ಹಾಗೆ ಸಣ್ಣ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಈ ದೇವಸ್ಥಾನದ ನೋಡಬೇಕು ಅಂದರೆ ದಯವಿಟ್ಟು ಹಾಸನಕ್ಕೆ ಬಂದು ಒಮ್ಮೆ ವಿಸಿಟ್ ಮಾಡಿ. ಅದ್ಭುತವಾದಂತಹ ದೇವಸ್ಥಾನ ಇದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಬಾಯ್, ಎಲ್ರಿಗೂ ಶುಭ ದಿನ.